ಸಾರ್ ಅನ್ಬೇಕು ಅಂದ್ರೆ ಸಾರ್ ಅನ್ಬೇಕು, ಆದ್ರೆ ಆಯ್ತಾ ಊಟ ಅನ್ಬೇಕು. ಅಂದ್ರೆ ಏನು ಎಲ್ಲ ಚೆನ್ನಾಗವ್ರ ಮನೆ ಕಡೆಗೆ ಮಳೆ ಆಗೈತೆ ಇಷ್ಟು ಹೇಳ್ಬೇಕು.
ಯಾಕೆ
ಇಲ್ಲಿ ಮನೆಗೆ ಈ ತರ ಮಾತಾಡ್ಬಾರ್ದು, ಸಂಸಾರಸ್ಥರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡಂಗಿದ್ರೆ ಎಲ್ಲಾನು ಬಾಡಿಗೆ ಮನೆ ಮಾಡ್ಕೊಂಡಿರು ಅಂತ ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳ್ಬಿಟ್ಟು ನೆಂಟರುಗಳೆಲ್ಲ.
ನೆಂಟರುಗಳೆಲ್ಲ ಬಂದು ಹೇಳ್ಬಿಟ್ರು?
ಹ್ಞೂ, ಹೆಣ್ಮಕ್ಳು ಮಗನ ಮಕ್ಳು ಮಕ ಮನೆ ಮಾಡಿಕೊಂಡು ಅಕ್ಕಪಕ್ಕದವರೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ,
ಹಾಂ ಹಾಂ.
ಅವ್ರಿಗೆ ಒಂದ್ ಸ್ವಲ್ಪ ದೈವಾಗಿರು ಅಂತ ಹೇಳ್ತೀವಿ.
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದೇ ಹಿಂಗೆ ನಮಗೆ ನಿದ್ದೆ ಬರಲ್ಲ, ಕೆಟ್ಟ ಕೆಟ್ಟ ಮಾತಾಡ್ಕೊಂಡು ಮನೆಗೆಲ್ಲನ ಹಿಂಗೆಲ್ಲ ಹಂಗೆ ಹಿಂಗೆ.
ಓ ಹಂಗೆ.
ಹ್ಞೂ, ಕೆಲಸ ಕಾರ್ಯ ಮಾಡ್ಕೊಂಡ್ ಬರ್ತೀವಿ.
ನೀನು ಅದೇ ನೀನು ಅದೇ ಅಮ್ಮನ ಜೊತೆ ಅಲ್ಕಲ್ಕ ಮಾತು ಮಾತಾಡ್ತೀಯಲ್ಲ ಲಲಿತ ಲಲಿತಮ್ಮನ ಜೊತೆ, ಅದಕ್ಕೆ.
ಬಿಡು ಬಿಡು, ಹಾ ಬಿಡು, ಸುಮ್ಮನೆ ಆಮೇಲೆ ಹೇಳ್ತೀನಿ.
ಹ್ಞೂ, ಅದಕ್ಕೆ ಅಲ್ಕ ಮಾತು ಮಾತಾಡಬಾರ್ದು ಅಂತನಾ?
ಹ್ಞೂ, ಅವರೆಲ್ಲ ತುಮಕೂರಾಗೆಲ್ಲ ಬಾಡಿಗೆ ಮಾಡ್ಕೊಂಡಿರು, ನಾವೇ ಬಾಡಿಗೆ ಕೊಡ್ತೀವಿ ಅಂತ ಅಂತ ಅಂತ.
ಯಾರು?
ಹ್ಞೂ, ಇವ್ರು ನಮ್ಮ ಮಾವರು ಆಮೇಲೆ ನಮ್ಮ ಅಣ್ಣರು ಇವರೆಲ್ಲನ ಈ ಅಕ್ಕಪಕ್ಕದವರೆಲ್ಲ ಹೇಳ್ಯಾವ್ರೆ ಫೋನ್ ಮಾಡಿ.
ಹ್ಞೂ ಹಾಂ, ಹಿಂಗೆ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಹಿಂಗೆ ರಾತ್ರಿ ಹೊತ್ತೆಲ್ಲ ಕೆಟ್ಟ ಕೆಟ್ಟ ಮಾತಾಡ್ತಾರೆ.
ಹ್ಞೂ, ನಾ
ನಾವು ಸೊಸೆ ಮಕ್ಕಳು ಇರೋ ಮನೆ,
ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಇವನು ಅಲ್ಕಲ್ಕ ಮಾತು ಮಾತಾಡಿ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಹಾ ಕೆಲಸ ಕಾರ್ಯಕ್ಕೆ ಹೋಗಿ ಬಂದಿರ್ತೀವಿ. ಹಾ, ಮಧ್ಯಾಹ್ನದಾಗೆಲ್ಲ ಮನೆ ಕಂತಾನೆ ಸ್ಟೇಟ್ನಾಗ ನಿಮ್ಗೆ ಮಾತಾಡ್ಕೊಂಡಿರ್ತೀವಿ ಅಂತ ನಾವೇನು ಕೇಳಬೇಡ.
ನೀನು ಅವತ್ತು ಹೇಳ್ದೆ ಅಮ್ಮನ್ ಬ್ಲ್ಯಾಕ್ ಲಿಸ್ಟ್ ಹಾಕ್ಸಿದೀನಿ, ಫೋನ್ ಬರ್ದಿಲ್ದಂಗೆ ಮಾಡಿದ್ದೀನಿ ಅಂತ.
ಯಾವ ಯಾವ ಇವು ಸ್ಕೂಲ್ ಹೋದ್ವಲ್ಲ ಹುಡುಗರು ಅಂತ ಬ್ಲಾಕ್ ಮಾಡಿದ್ರು ಜನ ಶುರು ಅವ್ರಿಗೆ ಮೂರ್ನಾಲ್ಕು ದಿನ. ಇವನು ಬೇರೆ, ಇವನು ಇವನು ಯಾರೋ ನಾನು ಮಂಜಣ್ಣ
ಹಾಂ ಹಾಂ
ಅವರು ಬೇರೆ ತಲೆ ತಿಂದಿದ್ದು, ಅವನ್ಗೇನೋ ಪರಂಗ್ ಮಾಡ್ಕೊಂಡು ಅವನೇನೋ ಅವನ್ ಬೇರೆ ತಲೆ ತಿಂದಿತ್ತು. ಯಾರು ಫೋನ್ ಮಾಡಿದ್ದು ಹಂಗೆ ಹಿಂಗೆ ಅಂತ ನಾವೇನ್ ಹೇಳೋಣ?
ಹಾಂ
ನಾವ್ ಯಾರು ಇದು ಮಾಡ್ಕೊಳಕ್ ಒಂದು ಬ್ಲ್ಯಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ನಮ್ಗೆ ಏನ್ ಗೊತ್ತು?
ಹಾಂ ಹಾಂ. ನಿನ್ ನೀನು ಅದು ಸರಿ, ನಾನು ಹೇಳ ನಾನು ಹೇಳೋದೇನು ಗೊತ್ತಾ, ನೀನು ಆ ಅಮ್ಮನ ಸವಾಸ ಬ್ಯಾಡ ಬಿಟ್ಬಿಡು, ಏನಕ್ಕೆ ಫೋನಾಗ ಮಾತಾಡ್ತೀಯ?
ಅದಕ್ಕೆ ಹಿಂಗೆ. ಹಾ, ಅಯ್ಯೋ ನಿಮ್ಮ ಮುತ್ತು ಸುಮ್ಮನೆ ನಾನ್ಯಾಕೆ ಮಾಡಕ್ ಹೋದ?
ಅಲ್ಲ ನಿನ್
ಅದೇನ ನಮ್ಗೆ ಅದು ಹಿಂಗಿರುವರ ಇವನ್ ಕಡೆ ಇವನಿದ್ದಂಗೆ ಇರೇನು?
ಅಲ್ಲ ಕಣೋ, ಈಗ ನೋಡಪ್ಪ, ನಾವು ಬೇಕಿದ್ರೆ ಹೋಗ್ತೀವಿ, ಬ್ಯಾಡಿಲ್ಲ ಅಂದ್ರೆ ಸುಮ್ಮನೆ ಆಗ್ತೀವಲ್ವಾ? ಹಂಗೆ ನೀನು ಬೇಕಿದ್ರೆ ಮಾತಾಡು, ಇಲ್ಲಾಂದ್ರೆ ಫೋನ್ ಮಾಡ್ಬೇಡ ಕಣಮ್ಮ, ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು. ಚೆನ್ನಾಗಿಲ್ವಾ ಅವಳು? ಅಲ್ಲ ಕಣೋ, ಅಮ್ಮ ಚೆನ್ನಾಗಳೋ ಇಲ್ವೋ? ಆ
ಅದ ಇದು ಈಗ ಒಳಗಡೆಗೆ ಅನ್ನ ಬಂದು ನೋಡ್ಕೊಂಡಿರೋ ಬೆಕ್ಕೆ ಬಿಟ್ಟೆ ಬಿಟ್ಕೊ ಬರ್ತೀವಿ ಇಲ್ಲಿ. Hello
hello,
hello,
ಏಯ್ ಏ ಮಾತಾಡಲೇ ನೀನು.
ಇಲ್ಲಿ ಯಾರೋ ಬಂದಿದ್ರು.
ಇದು ಹಾ ಅಲ್ಲ, ಅಮ್ಮ ಲಲಿತಮ್ಮ ಚೆನ್ನಾಗಳೋ ಇಲ್ವೋ?
ಆ
ಏ ನಾವು ನೋಡೇ ಇಲ್ಲ ಕಣೋ ಅದನ್ನ. ಲಲಿತಮ್ಮನೋ ಇವರು ಯಾರೋ ನೋಡೇ ಇಲ್ಲ ನಾನು. ನನಗೇನು ಅವರು ಫೋನ್ ಮಾಡ್ತಾರೆ ಅಷ್ಟೇ.
ನೀನ್ ಅವಮ್ಮನ್ ನೋಡೇ ಇಲ್ವಾ?
ಏ ಧರ್ಮಸ್ಥಳದ ಮಂಜುನಾಥನೇ ನೋಡಿಲ್ಲ ನಾನು.
ಮತ್ತೆ ಏ ನಂಬರ್ ಎಲ್ಲ ಯಾರು ಕೊಡ್ತಿರೋದು ಅವ್ರಿಗೆ ಎಲ್ಲ?
ನನಗೇನೋ ಇವ್ರು ಇರ್ಬೇಕಪ್ಪ.
ಯಾರು?
ಹ್ಮ್ ನಾನು ಇಲ್ಲಿ ನಾನಿಲ್ಲಿ ಇವರು ಅದ ಯಾರಿಗೋ ಕೊಟ್ಟಿದ್ದೀನೋ ಅಥವಾ ಏನ್ ಕತೆನೋ ಒಟ್ಟಾಗೆ.
ಅಲ್ಲ, ನೀನ್ ಅವತ್ತು ಹೇಳ್ದೆ ನಿನ್ನ ಹೆಸರೆಲ್ಲ ಹೇಳ್ತಾಳೆ ಮರಿ, ನಿನ್ನ ಹೆಸರೆಲ್ಲ ಹೇಳ್ತಾಳೆ ಅಂತ ಅಂದಲ್ಲ,
ಹಾ
ಅದಕ್ಕೆ ಯಾರು ಕೊಟ್ಟಿರೋದು ನನ್ನ ಹೆಸರು ಪನ್ನ ಹೆಸರು ನಿನ್ನ ನಂಬರು ಎಲ್ಲ ಯಾರು ಕೊಟ್ರು ಅವಳು ಅವಳಿಗೆ ಅಂತ ನಾನು ಕೇಳ್ತಿರೋದು.
ನಾನು ನಿನ್ನ ಹೆಸರು ನಾನೇ ಕೊಟ್ಟಿರ್ಬೇಕಪ್ಪ. ನಂಬರ್ ಅನಿಸ್ತೈತಿ, ನಂಬರ್ ಹೆಸರಲ್ಲ, ನಂಬರ್ ಏನೋ ಯಾವ್ದಾರ ಟೈಮಾಗ ಹೇಳಿಗಿಳಿದೀನೇನೋ ನಾನೇ.
ಅಲ್ಲ ಅದು ಸರಿ, ನಿನ್ನ ನಂಬರ್ ಅವಳಿಗೆ ಯಾರು ಕೊಟ್ಟಿದ್ದು?
ಏ ಕರೆಕ್ಟಾಗಿ ಹೇಳ್ತಾವ ಮರಿ. ಈಗ ಎಲ್ಲ ನಾಟಕ ಎಲ್ಲಿ ನೋಡ್ಯಾರ ಒಟ್ನಾಗ ಎಲ್ಲ ನನ್ ಬರೋದ್ ಪಂಚೆ ಉಟ್ಕೊಂಡ್ ಬರೋದ್ ಪಂಚೆ ಉಟ್ಕೊಂಡ್ ಬರೋದ್ ಎಲ್ಲ ಹೇಳ್ತಾಳೆ.
<laughs> ಅಲ್ದೇ ಸಣೋ, ಅವ್ನ್ ತ್ಯಾಪೆ ಗೀಪೆ ಯಾರ್ಗನ ಕೊಟ್ಗಿಟ್ನ?
ಹಾ ನನಗೇನು ಅವ ಯಾ ಅಂತ ಅಂತಾರೆ ಯಾರೋ ಹೇಳಿರ್ಬೇಕು ಅನ್ಸುತ್ತಪ್ಪ ನನಗೇನು.
ಅಲ್ಲ, ಅವ್ನ್ ರಂಗಸ್ವಾಮಿ ಗಿಂಗಸ್ವಾಮಿ ಕೊಟ್ನಾನು?
ಏನ ಹೆಂಗ್ ಹೇಳ್ತೀಯ ಕೊಟ್ಟಿದ್ದೀಯ ಅಂತ ಅಂತ ಕೇಳಕ್ಕಾಗುತ್ತ?
ನೀನು ಒಂದ್ ಕೆಲಸ ಮಾಡ್ಬಿಡು, ಅವಳು ಫೋನ್ ಮಾಡಿದಾಗ ಎಲ್ಲಿದ್ದೆ ಹೇಳು ಅಂತ ಹೇಳು, ನಮ್ಮನ್ನು ಹೋಗ್ಬಿಡು ಒಂದ್ಸರಿ, ಒಂದ್ ಚಾಟ್ ಹಾಕೊಂಡು ಹಂಗೆ ಕರ್ಕೊಂಡು ಅದೇ ನೋಡ್ಕೊಂಡವಳು ನೋಡ್ಕೊಂಡು ಹಂಗೆ ಬಾ ಹೋಗು.
ಅಯ್ಯ ನಿಮ್ಮ ಅಮ್ಮ ಸುಮ್ಮನೆ ಯಾರೋ ಇದು ಮಾಡಿರೋದ ದುಡ್ಡು ಕೊಡ್ತಾ ಇಲ್ಲ, ಹಂಗೆ ಹೋಗ್ತಾವನ್ ಬಾಯಿ ಕೊಡು ಅಂತ ಕರಿತಾ ಕರ್ಕೊಂಡು ಒಂದು ತಿಂಗಳಿಗೆ.
ಏನಂತ?
ಸತ್ತೋಗಿದ್ರು ಕುಂತಿದ್ರು ನಮ್ಮನಕ್ಕೆ ಬರಕ್ ಎಷ್ಟೊತ್ತರ ನಿಮ್ಗೆ? ಫೋನಾಗ ಯಾರು ಏನು ಎತ್ತ ಅಂತ ಮಾತಾಡ್ತೀಯ? ಅಮ್ಮ ಗೋಳಾಡ್ತೈತೆ ಕಣ್ಣು, ಅಮ್ಮ ಸಾಯ್ತೀನಿ ಅಂತ ನೇಣು ಹಾಕಣಕ್ ಹೋಗಿತ್ತು. ಈಗ ಬರಯ್ಯ ಜಲ್ದಿ.
ಯಾರು ಸ್ವಾಮಿ? ಯಾವ.